Telangana ಇದೆಯಲ್ಲ, ಅಲ್ಲಿ ಒಂದು ಕುದುರೆಯನ್ನು ಕೊಟ್ಟಿದ್ರು. ಅದನ್ನು ಏರಕ್ಕೂ ಆಗ್ತಾಯಿಲ್ಲ, ಏರ್ಕೊಂಡು ಏಗಕ್ಕೂ ಆಗ್ತಾಯಿಲ್ಲ. ಆ ಥರ ಸಿಚುವೇಶನನ್ನು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ನೋಡ್ತಾ ಇದ್ದಾರೆ. ಕೆಟ್ಟ ಕೊಳಕು ಮಾತಿನಿಂದ ಮತ್ತೆ ರೇವಂತ್ ರೆಡ್ಡಿ ಸುದ್ದಿಯಲ್ಲಿದ್ದಾರೆ. ಅವರ ಫ್ಯಾಮಿಲಿ ಅಂತ ಇದೆಯಲ್ಲ, ಅಲ್ಲಿ ಅವರ ವಿಚಾರಕ್ಕೆ ಯಾರೂ ಕೂಡ ಟೀಕೆ ಮಾಡಬಾರ್ದಂತೆ. ಅವರನ್ನು ವಿವಸ್ತ್ರಗೊಳಿಸ್ತೀನಿ, ಅಂದರೆ ಬಟ್ಟೆ ಬಿಚ್ಚಿಸ್ತೀನಿ, ರೋಡಲ್ಲಿ ಮೆರವಣಿಗೆ ಮಾಡಿಸ್ತೀನಿ. ಅಯ್ಯೋ, ಅದೇನು ಬಾಯ ಬಚ್ಚಲ? ನೀವು ಬಾಯಲ್ಲಿ ಈ ತೊಳೆಯೋಕ್ಕೆ ನೀರು ಹಾಕೋತೀರಾ ಅಥವಾ ಹಾರ್ಪಿಕೆ ಬೇಕಾಗುತ್ತಾ? ಈ ಪ್ರಶ್ನಾತೀತ ಅಂತ ಕರೀತಾರಲ್ಲ, ಆ ಥರ ಏನಾದರೂ ಫ್ಯಾಮಿಲಿನ? ಆಕ್ಸಿಡೆಂಟಲ್ MLA ಅಂತ ಮೊನ್ನೆ ಪ್ರದೀಪ್ ಈಶ್ವರ್ಗೆ ಹೇಳ್ತಿದ್ದೆ, ಹೀಗೆ ಆಕ್ಸಿಡೆಂಟಲ್ CM ಅಂತ ರೇವಂತ್ ರೆಡ್ಡಿ ಅವರಿಗೆ ಹೇಳಬೇಕಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಜೈ ಶ್ರೀರಾಮ್. ನಾನು ajith boppanahalli. ಈ ಕನ್ನಡದಲ್ಲಿ ಒಂದು ಮಾತಿದೆ, ಏನಪ್ಪ ಅಂತ ಕೇಳಿದ್ರೆ, ಕೊಟ್ಟ ಕುದುರೆಯನ್ನು ಏರಲಾಗದವನು ಧೀರನೂ ಅಲ್ಲ ಶೂರನೂ ಅಲ್ಲ ಅಂತ. ಈಗ ಈ ಮಾತಿದೆಯಲ್ಲ, ಈ DK Shivakumar ಅವರಿಗೆ ತುಂಬ ಫೇವ್ರೆಟ್. ಬಟ್ ಈಗ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣ ಇದೆಯಲ್ಲ, ಅಲ್ಲಿ ಒಂದು ಕುದುರೆಯನ್ನು ಕೊಟ್ಟಿದ್ರು. ಅದನ್ನು ಏರಕ್ಕೂ ಆಗ್ತಾಯಿಲ್ಲ, ಏರ್ಕೊಂಡು ಏಗಕ್ಕೂ ಆಗ್ತಾಯಿಲ್ಲ. ಆ ಥರ ಸಿಚುವೇಶನನ್ನು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ನೋಡ್ತಾ ಇದ್ದಾರೆ. ಅಂದರೆ ಕೊಟ್ಟ ಕುದುರೆ ಅಂದರೆ ತೆಲಂಗಾಣದ CM ಸ್ಥಾನ. ಆದರೆ ಮೊನ್ನೆ ಒಂದು ಚಾಲ್ತಿಗೆ ಬಂದರು, ಏನಪ್ಪ ಅಂತ ಕೇಳಿದ್ರೆ, ಗ್ಯಾರಂಟಿಗಳನ್ನು ದೂರದಿಂದ ನೋಡೋಕ್ಕೆ ಚಂದ, CM ಆದಮೇಲೆ ಅನ್ನಿಸ್ತಾ ಇದೆ ನಿಭಾಯಿಸೋದು ಎಷ್ಟು ಕಷ್ಟ, ತುಂಬ ಕಷ್ಟ ಆಗ್ತಾಯಿದೆ ಅಂತ. ಈಗ ಒಂದು ಕೆಟ್ಟ ಕೊಳಕು ಮಾತಿನಿಂದ ಮತ್ತೆ ರೇವಂತ್ ರೆಡ್ಡಿ ಸುದ್ದಿಯಲ್ಲಿದ್ದಾರೆ. ಏನಪ್ಪ ಮಾತು? ಅವರ ಫ್ಯಾಮಿಲಿ ಅಂತ ಇದೆಯಲ್ಲ, ಅಲ್ಲಿ ಅವರ ವಿಚಾರಕ್ಕೆ ಯಾರೂ ಕೂಡ ಟೀಕೆ ಮಾಡಬಾರ್ದಂತೆ. ಈಗ ಅವರ ಫ್ಯಾಮಿಲಿ ವಿರುದ್ಧ ಮಾತಾಡಿದ್ದಕ್ಕೆ ಇಡೀ ಒಂದು ಈ ವಾಕ್ ಸ್ವಾತಂತ್ರ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರಲ್ಲ, ಅದರ ಮೇಲೆ ಕೂಡ ಒಂದು ನಿಯಂತ್ರಣ ಹೇರೋಕೆ ರೇವಂತ್ ರೆಡ್ಡಿ ಅವರು ಮುಂದಾಗಿದ್ದಾರೆ. ಅದರ ಬಗ್ಗೆ ಕೆಟ್ಟ ಕೊಳಕ ಒಂದು ಸ್ಟೇಟ್ಮೆಂಟನ್ನು ಅಲ್ಲಿನ ವಿಧಾನಸಭೆ ಇರುತ್ತಲ್ಲ ಅಲ್ಲಿ ಕೊಟ್ಟಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, ಈ ಟೀಕೆ ಮಾಡೋರನ್ನು ಅಥವಾ ಸುಳ್ಳು ಸುದ್ದಿ ಹಬ್ಬಿಸುವವರನ್ನ ಅಂತ ಒಂದು ಕೋಟ್ ಮಾಡಿ ಈ ವಸ್ತುನಿಷ್ಠ ವರದಿಯನ್ನು ಕೊಡ್ತಾರಲ್ಲ ಪತ್ರಕರ್ತರು, ಅವರನ್ನು ವಿವಸ್ತ್ರಗೊಳಿಸ್ತೀನಿ, ಅಂದರೆ ಬಟ್ಟೆ ಬಿಚ್ಚಿಸ್ತೀನಿ, ರೋಡಲ್ಲಿ ಮೆರವಣಿಗೆ ಮಾಡಿಸ್ತೀನಿ, ಈ ಮಾತನ್ನು CM ಆಗಿರುವಂತಹ ರೇವಂತ್ ರೆಡ್ಡಿ ಅವರು ಹೇಳಿದ್ದಾರೆ. ಅಯ್ಯೋ, ಅದೇನು ಬಾಯ ಬಚ್ಚಲ? ನೀವು ಬಾಯಲ್ಲಿ ಈ ತೊಳೆಯೋಕ್ಕೆ ನೀರು ಹಾಕೋತೀರಾ ಅಥವಾ ಹಾರ್ಪಿಕೆ ಬೇಕಾಗುತ್ತಾ? ಇದೆಲ್ಲ ಪ್ರಶ್ನೆಗಳು ಜನ ಕೇಳಲ್ವ ನಿಮಗೆ? ಖಂಡಿತ ಕೇಳಬೇಕಾಗುತ್ತೆ. ಪತ್ರಕರ್ತರನ್ನ ವಿವಸ್ತ್ರಗೊಳಿಸೋದು ಅಂದರೆ ನಿಮ್ಮ ಫ್ಯಾಮಿಲಿ ಯಾರೂ ಕೂಡ ಪ್ರಶ್ನೆ ಮಾಡಲೇಬಾರ್ದು, ಅದು ಈ ಪ್ರಶ್ನಾತೀತ ಅಂತ ಕರೀತಾರಲ್ಲ, ಆ ಥರ ಏನಾದರೂ ಫ್ಯಾಮಿಲಿನ? ಖಂಡಿತ ಅಲ್ಲ. ಸೊ ಈ ಟೀಕೆಗಳು ಮೊನ್ನೆ ಪ್ರದೀಪ್ ಈಶ್ವರ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಟೀಕೆಗಳು ಸಾರ್ವಜನಿಕ ಜೀವನದಲ್ಲಿ ಇರೋರಿಗೆ ಎಲ್ಲ ಕಾಮನ್ನು. ಮೋದಿ ಅಂತ ಮೋದಿನೇ ಇಸ್ಕೊಂಡಿದ್ದಾರೆ, Revanth Reddy ಅವರೇ, ನೀವು CM ಅಷ್ಟೇ, PM ಆದರೂ ಕೂಡ ಈ ಥರದ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಇದೆ. ಅದಾದ ಮೇಲೆ ಪರಿಣಾಮಗಳಾಗುತ್ತಲ್ಲ, ಅದನ್ನು ಸಹಿಸಿಕೊಳ್ಳೋಕೆ ನಿಮ್ಮ ಹತ್ರ ಆಗಬೇಕು. ಅದಿದ್ದಲ್ಲಿ ಇಂಥದ್ದು ಮಾತಾಡಿ. ಆಕ್ಸಿಡೆಂಟಲ್ MLA ಅಂತ ಮೊನ್ನೆ ಪ್ರದೀಪ್ ಈಶ್ವರ್ಗೆ ಹೇಳ್ತಿದ್ದೆ, ಹೀಗೆ ಆಕ್ಸಿಡೆಂಟಲ್ CM ಅಂತ ರೇವಂತ್ ರೆಡ್ಡಿ ಅವರಿಗೆ ಹೇಳಬೇಕಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಅರ್ರೇ, ಅದೆಲ್ಲ ಒಂದು ಸದನದಲ್ಲಿ ಮಾತಾಡೋ ಮಾತ. ವಿವಸ್ತ್ರಗೊಳಿಸ್ತೀನಿ ಅಂದರೆ, ಬಟ್ಟೆ ಬಿಚ್ಚಿಸಿ ಮೆರವಣಿಗೆ ಮಾಡಿಸ್ತೀನಿ ಅಂದರೆ ಏನರ್ಥ? CM ಆಗಿ ನಿಮ್ಮ ಕೀಳು ಮನಸ್ಥಿತಿ ಹೇಗಿದೆ ಅನ್ನೋದು ಜನರಿಗೆ ಅರ್ಥ ಆಗ್ತಾ ಇದೆ. ಇನ್ನು ನಮ್ಮ ಕಾನೂನಲ್ಲಿ ಒಂದು ಈ ಟೀಕೆ ಮಾಡೋರಿಗೆ ಅಥವಾ ನಿಮ್ಮ ಕುಟುಂಬದ ವಿರುದ್ಧ ವೈಯಕ್ತಿಕ ದಾಳಿ ಮಾಡಿದವರಿಗೆ, ನಿಮ್ಮ ಮನಸ್ಸಿಗೆ ನೋವನ್ನು ಮಾಡಿದವರಿಗೆ ಕಾನೂನಲ್ಲಿ ಕೂಡ ಶಿಕ್ಷೆ ಇದೆ. ಅದೇ ಸಂವಿಧಾನ ಅದನ್ನೇ ನಮ್ಗೆ ಕೊಟ್ಟಿದೆ. ಆ ಕಾನೂನನ್ನು ಭಾರತ ಪಾಲಿಸ್ಕೊಂಡು ಬರ್ತಾ ಇದೆ. ಆ್ಯಂಡು ತೆಲಂಗಾಣ ಕೂಡ ಭಾರತದಲ್ಲೇ ಇರೋದು. ತುಂಡಾಗಿರ್ಬೋದು ಆಂಧ್ರದಿಂದ, ತೆಲುಗು ಭಾಷಿಗರಲ್ಲೇ ಒಡಕು ಮೂಡಿರ್ಬೋದು, ಬಟ್ ತೆಲಂಗಾಣ ಭಾರತದ ಅವಿಭಾಜ್ಯ ಅಂಗ. ಅಲ್ಲಿ ಹೊಸ ಕಾನೂನನ್ನ ನಾನೇ ಬರೀತೀನಿ, ಇಲ್ಲ ನನ್ನ ಫ್ಯಾಮಿಲಿನ ಟೀಕೆ ಮಾಡಿದವ್ರದ್ದು ಬಟ್ಟೆ ಬಿಚ್ಚಿಸ್ತೀನಿ, ಮೆರವಣಿಗೆ ಮಾಡಿಸ್ತೀನಿ, ಇಂಥದ್ದು ನಡೆಯಲ್ಲ. ಇದೇನಾದರೂ ನಿಮ್ಮ ಬಾಸ್ rahul gandhi ಜೇಬಲ್ಲಿ ಇಟ್ಕೊಂಡು ಓಡಾಡ್ತಾರಲ್ಲ ಸಂವಿಧಾನದ ಒಂದು ಸಣ್ಣ ಪ್ರತಿ, ಅದರಲ್ಲಿ ಏನಾದರೂ ಬರ್ದಿದೆಯಾ ಈ ಥರ ಮಾಡಿ ಬಟ್ಟೆ ಬಿಚ್ಚಲೇಬೇಕು ನೀವು, ಆ ಥರ ಏನಾದರೂ ಹೊಸ ಕಾನೂನು ಆ rahul gandhi ಹಿಡ್ಕೊಂಡು ಓಡಾಡೋ ಸಂವಿಧಾನದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನು ಭಾರತವೇ ಪಾಲಿಸ್ಕೊಂಡು ಬಂದಿದೆ. ಆ ಚಿಕ್ಕ ಸಂವಿಧಾನ ಇಟ್ಕೊಂಡು ಓಡಾಡ್ತಾರಲ್ಲ, ಅದರಲ್ಲಿ ಏನಾದರೂ ಹೊಸದೊಂದು ಕಾನೂನು ತರಬೇಕು, ಇಲ್ಲ ಟೀಕೆ ಮಾಡಿದ್ರೆ ಬಟ್ಟೆ ಬಿಚ್ಚಿಸಲೇಬೇಕು, ಈ ಥರದ್ದೇನಾದರೂ ಇದೆಯಾ? ಖಂಡಿತ ಇದು ಅರ್ಥ ಆಗ್ತಾ ಇಲ್ಲ. ನಿಮ್ಮ ಭಾಷೆಗೆ, ನಿಮ್ಮ ಮಾತಿಗೆ ವಿವರಣೆಯನ್ನು ನೀವೇ ಕೊಡಬೇಕಾಗುತ್ತೆ. ಆ ಕಡೆ ನೋಡಿದ್ರೆ rahul gandhi ಅವರು ಬಾಯಿ ತೆಗೆದ್ರೆ ಮಹಿಳಾ ಸಬಲೀಕರಣ ಅಂತಾರೆ. ನಿಮ್ಮ ಕುಟುಂಬದ ವಿರುದ್ಧ ಟೀಕೆ ಆಗುವಂತಹ ಒಂದು ಬರಹವನ್ನು, ವರದಿಯನ್ನು ಕೊಟ್ಟಿದ್ದು ಮಹಿಳಾ ಜರ್ನಲಿಸ್ಟ್ಗಳು, ಮಹಿಳಾ ಪತ್ರಕರ್ತೆಯರು. ಅವರನ್ನ ತಲೆಯಲ್ಲಿಟ್ಕೊಂಡು ಬಟ್ಟೆ ಬಿಚ್ಚಿಸ್ತೀನಿ ಅಂತಿರಲ್ಲ, ಇದೇನಾ ನೀವು ಹೇಳೋ ನಿಮ್ಮ ಶ್ರಾದ್ದದ ವಡೆ ಮಹಿಳಾ ಸಬಲೀಕರಣ? ಈ ವಿಚಾರ rahul gandhi ಗೆ ಗೊತ್ತಾ? ಅವರು ಮಹಿಳೆಯರಿಗೆ ಗೌರವ ಕೊಡ್ತಾರ? ಅದು ಬೇರೆ ಪ್ರಶ್ನೆ, ಬೇರೆ ಉತ್ತರ. ಯಾಕೆಂದರೆ ಅವರು ಮಹಿಳೆಯರಿಗೆ ತುಂಬ ಗೌರವವನ್ನು ಕೊಡ್ತಾರೆ. ಒಬ್ಬ ವಯಸ್ಸಾದ ಮಹಿಳೆ ನಾನು ಇನ್ನೂ ರಾಜಕೀಯಕ್ಕೆ ನಿಲ್ಲಲ್ಲ ಅಂದಾಗ ಅವ್ರ ಜಾಗಕ್ಕೆ ಹೋಗಿ ನಿಂತು ಗೆದ್ದರು, ಅದು ರಾಯಬರೇಲಿ. ಆ ವಯಸ್ಸಾದ ಮಹಿಳೆ ಯಾರಾಗಿದ್ದರು? ಸೋನಿಯಾ ಗಾಂಧಿ ಅಂತ ಒಬ್ಬರು ಧೀಮಂತ ಮಹಿಳೆ ಇದ್ದಾರೆ. ಇನ್ನೊಬ್ಬರು ವಯನಾಡಲ್ಲಿ ಒಂದು ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ ಪ್ರಿಯಾಂಕಾ ವಾಡ್ರಾ ಅಂತ ಅವ್ರನ್ನ ಬೈಲೆಕ್ಷನ್ದಲ್ಲಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಬರ್ತಾರೆ. ನೀವು ಹೇಳೋದು ಅವರಿಬ್ಬರು ಫ್ಯಾಮಿಲಿ ಮೆಂಬರು, ಹಾಗಾಗಿ ಗೆಲ್ಸ್ಕೊಂಬಂದರು, ಮಹಿಳಾ ಸಬಲೀಕರಣ ಆಗಲ್ಲ ಅಂತ. ಇಲ್ಲ, rahul gandhi ಅವರಿಗೆ ಮಹಿಳಾ ಸಬಲೀಕರಣದ ಬಗ್ಗೆ ತುಂಬ ಚೆನ್ನಾಗಿ ಐಡಿಯಾ ಇದೆ ಆ್ಯಂಡು ಒಂದು ಉದ್ದೇಶ ಇದೆ. ಅದನ್ನು ಫ್ಯಾಮಿಲಿ ಮೂಲಕ ದೇಶಕ್ಕೆ ತರಕ್ಕೆ ನೋಡ್ತಿದ್ದಾರೆ. ಈಗ ನೀವು ಆಡಿದ ಮಾತು ಅದೇ, ಮಹಿಳಾ ಪತ್ರಕರ್ತೆಯರು ನಿಮ್ಮ ಕುಟುಂಬದ ವಿರುದ್ಧ ಟೀಕೆಯನ್ನು ಮಾಡಿದ್ದಕ್ಕೆ ಅದನ್ನು ತಲೆಯಲ್ಲಿಟ್ಕೊಂಡು, ಇಲ್ಲ ಮಾನಹಾನಿ ಮಾಡೋರ ವಿರುದ್ಧ ನಾನು ಸಮರವನ್ನು ಸಾರ್ತೀನಿ, ಬಟ್ಟೆ ಬಿಚ್ಚಿ ಓಡಾಡ್ತೀನಿ, ಈ ಥರದ ಮಾತೆಲ್ಲ ಬೇಕಾ?
ಬೇಕಾಗಿರಬಹುದು ನಿಮಗೆ. ಅಂದರೆ ಮತ್ತೊಮ್ಮೆ CM ಆಗಿ ಆಯ್ಕೆ ಆಗಲೇಬಾರದು, congress ನ್ನು ತೆಲಂಗಾಣದಲ್ಲಿ ಇನ್ಮೇಲೆ ಗೆಲ್ಲಿಸಲೇಬಾರ್ದು ಅನ್ನೋ ಮೈಂಡ್ಸೆಟ್ ಇದ್ದರೆ ಖಂಡಿತ ಇಂಥ ಮಾತುಗಳು ಬೇಕು. ಇಂಥ ಮಾತುಗಳನ್ನೇ ಆಡ್ಕೊಂಡು ಬನ್ನಿ. Congress ತೆಲಂಗಾಣದಲ್ಲಿ ಫಸ್ಟ್ ಟೈಮ್ ಗೆದ್ದಿರೋದು, ಅದೇ ಲಾಸ್ಟ್ ಟೈಮ್ ಆಗೋಕ್ಕೆ ನೀವೇ ಕೊಡುಗೆಯನ್ನು ಕೊಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿ ಯೋಜನೆಗಳು ಆ ರಾಜ್ಯವನ್ನು ಯಾವ ಹಂತಕ್ಕೆ ತಗೊಂಡೋಗಿದೆ. ನಮ್ಮ ಕರ್ನಾಟಕನೇ ಬರಬಾರ್ದು ಅಂದರೆ ನೀವು ಅದಕ್ಕಿಂತ ಒಂದು ಹಂತ ಮೇಲೆ ಅನ್ನೋ ಥರದಲ್ಲಿ ತಗೊಂಡೋಗ್ತಾ ಇದ್ದೀರಾ. ನಿಮಗೆ ಒಳ್ಳೆಯದಾಗಲಿ. congress ಮುಕ್ತ ಭಾರತ ಇದೆಯಲ್ಲ, ಮೋದಿಜಿಯವರ ಕನಸು, ಅದು ಆದಷ್ಟು ಬೇಗ ನನಸಾಗಲಿ. ನಿಮ್ಮಂಥ ಮೋದಿಜಿಯವರಿಗೆ ಇಂಡೈರೆಕ್ಟಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರ ಸಂಖ್ಯೆ, ಈಗ ಉದಾಹರಣೆಗೆ rahul gandhi, ಆ ಥರದಲ್ಲಿ ನಿಮ್ಮ ಸಂಖ್ಯೆ ಜಾಸ್ತಿ ಆಗಲಿ ಅನ್ನೋದು ನನ್ನ ಕೋರಿಕೆ. ಜೈ ಶ್ರೀರಾಮ್.